ಶರಣ ಶರಣಾರ್ಥಿ. ನನ್ನ ಹೆಸರು ಬಸವ ಪಾಟೀಲ್. ನಾನೀಗ ಲಂಡನ್ ನಿವಾಸಿ. ಕರ್ನಾಟಕ ರಾಜ್ಯದ ಸಮುದಾಯ ಆರೋಗ್ಯ ಅಧಿಕಾರಿಗಳ ಬೃಹತ್ ಸಮಾವೇಶಕ್ಕೆ ಅಭಿನಂದನೆಗಳು. ಇಂತಹ ಕಾರ್ಯಕ್ರಮ ನಡೆಯುತ್ತೆ ಅಂತ ಅಥವಾ ನಡೆಯಲಿದೆ ಅನ್ನುವಂತಹ ಕನಸು ಕೂಡ ಕಂಡಿರಲಿಲ್ಲ. ನಾನು ಈ ಸಮುದಾಯ ಅಧಿಕಾರಿಗಳ ಸಮಾವೇಶದಲ್ಲಿ ಮಾತನಾಡಲಿಕ್ಕೆ ಒಂದು ಬಲವಾದ ಕಾರಣವಿದೆ. ಆ ಕಾರಣ ಏನೆಂದರೆ, 2012ರಲ್ಲಿ, ಅಕ್ಟೋಬರ್ 2012ರಲ್ಲಿ ಅಂದಿನ ಭಾರತ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸಿದ್ದೆ. ಆ ಮನವಿ ಹೀಗಿತ್ತು: ಈಗಿರುವ ನರ್ಸಿಂಗ್ ಹುದ್ದೆಯಲ್ಲಿರುವ ನರ್ಸಸ್ಸನ್ನು ಸಮುದಾಯ ಆರೋಗ್ಯ ಅಧಿಕಾರಿಗಳನ್ನಾಗಿ ಹೈಯರ್ ಮಾಡಬೇಕು, ಅವರಿಗೆ ನಿಯುಕ್ತಿಗೊಳಿಸಬೇಕು ಮತ್ತು ಪ್ರಾಥಮಿಕ ಆರೋಗ್ಯ ಸೇವೆಗಳನ್ನು ಒದಗಿಸುವಲ್ಲಿ ಅವರು ನಿರ್ಣಾಯಕ ಪಾತ್ರವನ್ನು ಎತ್ತಿ ಹಿಡಿಬೇಕು ಅಂತ ಮನವಿ ಮಾಡಿದ್ದೆ. ಅಂದಿನ ಸರ್ಕಾರ ಯಾವುದೇ ಒಂದು ಮರುಪ್ರಶ್ನೆ ಇರದೆ ಆ ನಿಲುವನ್ನು ಸಮರ್ಥಿಸಿ, ಆ ನಿಲುವಿನ ಪ್ರಕಾರ ಸಮುದಾಯ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಅಧಿಕಾರಿ ಅನ್ನುವ ವೃತ್ತಿ ಅವತ್ತಿನಿಂದ ಜಾರಿಗೆ ಬಂತು. ಈಗ ಇಂತಹ ಬೃಹತ್ ಸಮಾವೇಶದಲ್ಲಿ ಇಷ್ಟೊಂದು ಸಮುದಾಯ ಆರೋಗ್ಯ ಅಧಿಕಾರಿಗಳನ್ನು ನೋಡುವುದು ನನ್ನ ಭಾಗ್ಯ ಅಂತ ಅಂದ್ಕೊಂಡು ಈ ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದೆ ಹಾಗೆ ಮುಂದುವರೆದು ಇದು ನ್ಯಾಷನಲ್ ಹೆಲ್ತ್ ಮಿಷನ್ ಭಾಗವಾಗಿ CHO, community health ಆಫೀಸರ್ಸನ್ನ ನಿಯುಕ್ತಿಗೊಳಿಸಿದ್ದಾರೆ. ಬಹುತೇಕವಾಗಿ ವರ್ಟಿಕಲ್ ಪ್ರೋಗ್ರಾಮ್ಸ್, ಒಕ್ಕೂಟ ಸರ್ಕಾರದ ಆರೋಗ್ಯ ಕಾರ್ಯಕ್ರಮಗಳನ್ನು ನೋಡಿಕೊಂಡು ಹೋಗುವ, ನಿಯಂತ್ರಿಸುವ ಅಥವಾ ವ್ಯವಸ್ಥಾಪನೆ ಮಾಡುವಂತಹ ಹುದ್ದೆ. ಹಾಗೆ ನಾನು ಈಗಿನ ಕರ್ನಾಟಕ ರಾಜ್ಯದ ಮಾನ್ಯ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರಲ್ಲಿ ಕೇಳಿಕೊಳ್ಳುವುದನ್ನೆಂದರೆ, ಈ ವರ್ಟಿಕಲ್ ಪ್ರೋಗ್ರಾಮ್ಸ್ ಜೊತೆ ಸ್ಟೇಟ್ ಗೌರ್ಮೆಂಟ್, ರಾಜ್ಯದ ಹಾರಿಜೆಂಟಲ್ ಪ್ರೋಗ್ರಾಮ್ಗಳು ಕೂಡ, ಪ್ರೋಗ್ರಾಮ್ಗಳಲ್ಲಿಯೂ ಕೂಡ ಸಮುದಾಯ ಆರೋಗ್ಯ ಅಧಿಕಾರಿಗಳನ್ನು ನಿಯುಕ್ತಿಗೊಳಿಸಿ ಮತ್ತಷ್ಟು ಪ್ರಾಥಮಿಕ ಆರೋಗ್ಯ ಸೇವೆ ಮತ್ತು ಪ್ರಾಥಮಿಕ ಆರೋಗ್ಯ ಸೇವೆಗಳು ಗ್ರಾಮೀಣ ಮಟ್ಟದಲ್ಲಿ ಎಲ್ಲ ಜನರಿಗೆ ಎಟುಕುವಂಥ ಒಂದು ಪರಿಸ್ಥಿತಿ, ವಾತಾವರಣ ನಿರ್ಮಾಣ ಮಾಡಬೇಕು. ಅದಕ್ಕೆ ಈಗಿನ ಸರ್ಕಾರ, ರಾಜ್ಯದ ಸರ್ಕಾರ ಇದರ ಕಡೆ ಗಮನ ಸೆಳೆಯುತ್ತೆ ಅಂತ ಅಂದುಕೊಂಡಿದ್ದೇನೆ. ಹಾಗೆ ಇನ್ನೊಂದು ಬೇಡಿಕೆ ಏನಂತಂದರೆ, ಈಗಿರುವ ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳು ಕಾಂಟ್ರಾಕ್ಟ್ ಬೇಸಸ್ನಿಂದ ಕೆಲಸ ಮಾಡುತ್ತಿದ್ದಾರೆ. ಅವರು ಆರೋಗ್ಯ ಕ್ಷೇತ್ರದ ಒಂದು ದೊಡ್ಡ ಬೆನ್ನೆಲುಬು. ಅಂತಹ ಬೆನ್ನೆಲುಬು ಕಾಂಟ್ರಾಕ್ಟ್ಗಿಂತ ಪರ್ಮನೆಂಟ್ ಆಗಿ ಅವರನ್ನು ನಿಯುಕ್ತಿಗೊಳಿಸುವುದು ಅತ್ಯಂತ ಉತ್ತಮವಾದ ನಿಲುವು ಮತ್ತು ಸದೃಢ ಆರೋಗ್ಯವಂತ ಕರ್ನಾಟಕ ಕಟ್ಟಲಿಕ್ಕೆ ಒಂದು ದೊಡ್ಡ ಅವಕಾಶ ನಿರ್ಮಾಣ ಆಗುತ್ತೆ. ಇಂತಹ ಒಂದು ಸಮುದಾಯ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಅಧಿಕಾರಿಗಳ ಒಂದು ದೊಡ್ಡ ಸೈನ್ಯ ಈಗ ತಯಾರಾಗಿದೆ. ಅವರು ಪ್ರಾಥಮಿಕ ಆರೋಗ್ಯ ಸೇವೆಗಳನ್ನು ಜನರಿಗೆ ಒಳ್ಳೆಯ ಮನಸ್ಸಿನಿಂದ ಅವರು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ, ಕಾಯಕ ನಿರತರಾಗಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳು. ಇಂತಹ ಕಾರ್ಯಕ್ರಮ ಮತ್ತೆ ನಡೀತಾ ಇರಲಿ, ತಮ್ಮ ಬೇಡಿಕೆಗಳು ಸರ್ಕಾರವು ಈಡೇರಿಸಲಿ ಅಂತ ಹಾರೈಸುತ್ತಾ ನನ್ನ ವಂದನೆಗಳು. ಮತ್ತೊಮ್ಮೆ ಈ ಸಮುದಾಯ ಆರೋಗ್ಯ ಅಧಿಕಾರಿಗಳ ಬೃಹತ್ ಸಮಾವೇಶಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳು. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.